ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಶನಿವಾರ. ಸೊ ಶನಿವಾರದ ಪೂಜೆ ಎಲ್ಲ ಬೆಳಗ್ಗೆನೇ ಆಯಿತು. ನಾಲ್ಕೂವರೆ ಇದ್ದಾಗ ಪೂಜೆ ಒಂದು ಏಳು ಗಂಟೆಗೆ ಆಯಿತು ಅಂತ ಹೇಳ್ಬೋದು. ನಾಲ್ಕು ಗಂಟೆಗೆ ಎದ್ದರೆ ಆರೂವರೆಗೆಲ್ಲ ಆಗಿರುತ್ತೆ, ಆರು ಗಂಟೆಗೆ. ಸೊ ಹೋದ ವಾರ ಎಲ್ಲ ವಾರ ಸರಿಗೆ ಮಾಡಿರಲಿಲ್ಲ ಅಂತ ಒಂಥರ ಸಮಾಧಾನ ಇರಲಿಲ್ಲ. ಹಂಗಾಗಿ ಈ ವಾರ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವಾಗ ಎಲ್ಲಿ ಹೊರಟಿದ್ದೀವಿ ಅಂತ ಅಂದರೆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹೋದ ವಾರ ಪೀರಿಯಡ್ ಇದ್ದಿದ್ದರಿಂದ ಹೋಗೋಕ್ಕಾಗಿಲ್ಲ. ಸೊ ಹಂಗಾಗಿ ಈ ಶನಿವಾರ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಸೊ ಶ್ರಾವಣ ಮಾಸ ಅಂತ ಅಂದರೆ ವಿಶೇಷವಾಗಿ ಎಲ್ಲ ದೇವಸ್ಥಾನದಲ್ಲೂ ವಿಶೇಷವಾದ ಅಲಂಕಾರ, ಪೂಜೆ ಎಲ್ಲನೂ ಇರುತ್ತೆ. ಜೊತೆಗೆ ಜನ ಕೂಡ ಅಷ್ಟೇ ರಶ್ ಇರುತ್ತೆ. ಸೊ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಸೊ ಸ್ಯಾರಿ ವೇರ್ ಮಾಡಿದ್ದೀನಿ ಇವತ್ತು ಕೂಡ. ಮೀಶೋನಲ್ಲಿ ಯಾವಾಗಲೂ ತೊಗೊಂಡಿದ್ದು. ಯಾವುದೋ ಒಂದು ರೀಲ್ಸಿಗೆ ಹುಟ್ಟಿದ್ದು ಬಿಟ್ಟರೆ ಏನು ಹುಟ್ಟೇ ಇಲ್ಲ. ಇವತ್ತು ಸುಮ್ಮನೆ ಯಾಕೆ ಇಟ್ಕೊಂಡು ದೇವಸ್ಥಾನಗಳಿಗಾರ ಉಟ್ಕೊಂಡು ಹೋಗೋಣ, ಶ್ರಾವಣ ಮಾಸ ಅಲ್ವಾ ಅಂತ ವೇರ್ ಮಾಡಿದ್ದೀನಿ. ಸೊ ಇನ್ನೇನು ನಮ್ಮ ಮನೆಯವ್ರು ಬರ್ತಾರೆ, ಸುಜಿತ್ನ ಬಿಟ್ಟು ಬರೋಕ್ಕೆ ಹೋಗೋರೆ, ಬಂದರು. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
कान्ता त्रैलोक्यं मङ्गलं कुरु। मातः समस्तजगतां मधुकैटभारेः वक्षो विहारिणि मनोहर दिव्यमूर्ते श्रीस्वामिनिश्रितजनप्रियदानशीले श्रीवेङ्कटेशदयिते तव सुप्रभातम्।
ಇನ್ನು ಸ್ನೇಹಿತರೆ, ಇದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಸೊ ಶನಿವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ನಾನು. ಹೇಳಿದ್ನಲ್ಲ, ನಾಲ್ಕೂವರೆ ಇವತ್ತು ಎದ್ದಾಗ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹೋದ ವಾರ ಎಲ್ಲ ಸರಿಗೆ ಪೂಜೆ ಆಗಿರಲಿಲ್ಲ. ನನಗಂತೂ ಆ ಥರ ಆಗ್ಬಿಟ್ರಂತೂ ತುಂಬ ಬೇಜಾರಾಗ್ತಾ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮನೇಲಿ ಹೇಗಿರುತ್ತೋ ಹಾಗೆ ಮಾಡೋದಕ್ಕಾಗೋದು. ಸದ್ಯಕ್ಕೆ ವಾರ ಅಂತೂ ನಿಲ್ಲಿಸಲ್ಲ ಮನೆಯವರು. ಸೊ ಹೇಗಾಗುತ್ತಾಗ ಮಾಡಿ ದೇವ್ರ ಮುಂದೆ ಒಂದು ದೀಪ ಹಚ್ಚಿ ಇಟ್ಬಿಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಪಾಪ ಅವ್ರಿಗೆ ಹೇಗಾಗುತ್ತೋ ಹಾಗೆ. ನಿಂತ್ಕೊಂಡು ವಾಕರಲ್ಲಿ ದೇವ್ರ ಫೋಟೋಗೆಲ್ಲ ಹೂ ಇಡೋಕ್ಕಾಗಲ್ಲ, ಆದರೂ ಕಷ್ಟಪಟ್ಟು ವೀಲ್ ಚೇರಲ್ಲಿ ಹೋಗಿ ಒರೆಸೋದು ಎಲ್ಲ ಮಾಡ್ತಿರ್ತಾರೆ. ಏನು ಅಂತಂದರೆ ಮನೇಲಿದ್ದಾಗ ಏನಾದರೂ ಕೆಲಸಗಳು ಹೇಳಿದಾಗ ಕೆಲಸಗಳು ಮಾಡಬೇಕಾದ್ರೆ ಮಾತ್ರ ವೀಲ್ ಚೇರ್ ಬಳಸ್ತಾರೆ. ಇದ್ದಂತೆ ಅವರೆಲ್ಲ ವಾಕರಲ್ಲೇ ಓಡಾಡೋ ಅಂಥದ್ದು. ಸೊ ಇನ್ನೇನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಭಾಳ ಟೈಮ್ ಆಯಿತು. ಜೊತೆಗೆ ಇವತ್ತು ಪೂಜೆಗೆ ನೈವೇದ್ಯಕ್ಕೆ ಏನು ಮಾಡಿದ್ದೀನಿ ಅಂತಂದರೆ ಗಸಗಸೆ ಪಾಯಸ ಮಾಡಿದ್ದೀನಿ. ಶ್ರಾವಣ ಶನಿವಾರ ಬೇರೆ, ಅದಕ್ಕೋಸ್ಕರ ಗಸಗಸೆ ಪಾಯಸ ಮಾಡಿರೋವಂಥದ್ದು. ಪ್ರತಿ ಶನಿವಾರ ನೈವೇದ್ಯಕ್ಕೆ ಏನಾದರೂ ಮಾಡೇ ಮಾಡ್ತೀನಿ. ಸಿಹಿ ಅಂತೂ ಇದ್ದೇ ಇರುತ್ತೆ. ಸೊ ಮೊದಲೇ ಶ್ರಾವಣ ಶನಿವಾರ ಅಲ್ವಾ, ಹಂಗಾಗಿ ಪ್ರತಿ ಶ್ರಾವಣ ಶನಿವಾರದಲ್ಲೂ ಕೂಡ ವಿಶೇಷವಾಗಿ ಏನಾದರೂ ಮಾಡಿರ್ತೀನಿ. ಸೊ ಆಲ್ಮೋಸ್ಟು ಎಲ್ಲ ಟೈಮಲ್ಲೂ ಹಾಲು ಖೀರು, ಚಿತ್ರಾನ್ನ ಅಥವಾ ಪೊಂಗಲ್ಲು, ಖಾರ ಪೊಂಗಲು, ಸಿಹಿ ಪೊಂಗಲ್ಲು ಈ ಥರದ್ದೆಲ್ಲ ಮಾಡ್ತೀನಿ. ಸೊ ಇವತ್ತು ತುಂಬ ದಿನಗಳಾಗಿತ್ತು, ಹಂಗಾಗಿ ಗಸಗಸೆ ಪಾಯಸ ಮಾಡಿ ಮಾಡ್ತಾ ಇರೋವಂಥದ್ದು. ಸೊ ಸುಜಿತ್ಗೂ ವಾಯ್ಸ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹೋಮ್ವರ್ಕ್ ಬರ್ಸ್ತಾ ಇಲ್ಲಿ ವಾಯ್ಸ್ ಕೊಡ್ತಾ ಇರೋ ಅಂಥದ್ದು. ಇದೊಂದು ಪುಟ್ಟ ಬ್ಲಾಗ್ ಸ್ನೇಹಿತರೆ, ಯಾಕೆಂದರೆ ತುಂಬ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ, ಹಬ್ಬದ ತಿಂಡಿಗಳು ಮಾಡಬೇಕಲ್ವ, ಹಾಗಾಗಿ ಅಂತೂ ಇಂತೂ ಪೂಜೆ ಎಲ್ಲ ಮುಗಿಸ್ದೆ, ಸಿಂಪಲಾಗಿ ಮಾಡಿದ್ದೀವಿ. ಇನ್ನೇನು ಶುಕ್ರವಾರ ಹಬ್ಬ ಬರೋದ್ರಿಂದ ಇನ್ನು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು.
ಪಾಪ ಬಂದ್ ಬರ್ಲಿ.
ಸ್ನೇಹಿತರೆ, ಇವತ್ತು ಭಾನುವಾರ,
ಆಲ್ಮೋಸ್ಟ್ ಎಲ್ಲ ಡೀಪ್ ಕ್ಲೀನ್ ಆಗಿರುತ್ತೆ, ಇನ್ನೊಂದು ಸಲ ಕ್ಲೀನ್ ಮಾಡ್ಕೋಬೇಕು.
ತಿಂಡಿ ಎಲ್ಲ ರೆಡಿ ಆಗೋಗ್ಬಿಟ್ಟಿದೆ. ಏಳು ಮುಕ್ಕಾಲ್ಗೆ ತಿಂಡಿ ಎಲ್ಲ ರೆಡಿ ಆಗೋಯ್ತು. ಭಾನುವಾರ ಸಾಮಾನ್ಯ ಲೇಟು ಮಾಡೋದು, ಆದರೂ ಇವತ್ತು ಬೇಗ ಮಾಡಿದ್ದೀನಿ. ಸೊ ಯಾಕೆ ಅಂತಂದರೆ ವರ್ಕೌಟು ಎಕ್ಸಸೈಸ್ ಎಲ್ಲ ಏನೂ ಮಾಡ್ತಾಯಿಲ್ಲ ನೋಡಿ, ಹಂಗಾಗಿ. ಮಧ್ಯದಲ್ಲಿ ಒಂದು ಎರಡು ದಿವಸ ಸ್ಟಾರ್ಟ್ ಮಾಡಿದೆ, ಮತ್ತೆ ಕೆಲಸ ಸ್ಟಾಪ್ ಮಾಡಿದೆ. ಒಂದೇ ಸಲ ಹಬ್ಬ ಎಲ್ಲ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತಿಂಡಿ ರೆಡಿ ಆಗಿದೆ. ಉಪ್ಪಿಟ್ಟು ಸಾಮಾನ್ಯವಾಗಿ ಭಾನುವಾರ ಉಪ್ಪಿಟ್ಟೇ ಇರುತ್ತೆ ನಮ್ಮ ಮನೇಲಿ, ಇಲ್ಲ ರೊಟ್ಟಿ ಇರುತ್ತೆ. ಸೊ ಇವಾಗ ಕೆಲಸಗಳನ್ನ ಶುರು ಮಾಡೋಣ. ಪ್ರಭಾವಳಿ ಕ್ಲೀನ್ ಮಾಡಬೇಕಿತ್ತು. ಸೊ ಸುಮಾರು ಜನ ಕೇಳ್ತಿರ್ತೀರ, ವುಡನ್ ಹೇಗೆ ಕ್ಲೀನ್ ಮಾಡ್ತೀರಾ ಪೂಜಾ ರೂಮ್ದು ಅಂತ. ಸೊ ಬನ್ನಿ ತೋರಿಸ್ತೀನಿ ಹೇಗೆ ಕ್ಲೀನ್ ಮಾಡ್ಕೋತೀವಿ ಅಂತ.
ಆಲ್ಮೋಸ್ಟು ಪ್ರಭಾವಳಿ ಎಲ್ಲ ಈ ವುಡ್ ವರ್ಕ್ದು ಏನಿದೆ ಇದೆಲ್ಲ ನಮ್ಮ ಮನೆಯವರೇ ಕ್ಲೀನ್ ಮಾಡೋ ಅಂಥದ್ದು. ಸೊ ಎಟ್ಕೋ ಅಂಥದ್ದನ್ನೆಲ್ಲ ಕ್ಲೀನ್ ಮಾಡಿರ್ತಾರೆ. ಪಾಪ ಅವ್ರಿಗೆ ನಿಂತ್ಕೊಂಡು ಕ್ಲೀನ್ ಮಾಡೋಕ್ಕಾಗಲ್ಲ, ಹಂಗಾಗಿ ವೀಲ್ ಚೇರ್ ಬಳಸ್ತಾರೆ ಮನೆಯಲ್ಲಿ. ಈ ಥರದ್ದು ಏನಾದ್ರು ಕೆಲಸಗಳು ನನಗೆ ಹೆಲ್ಪ್ ಮಾಡಬೇಕು ಅಂದಾಗ ಆಲ್ಮೋಸ್ಟ್ ಅವರೇ ಎಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತಾರೆ. ಇದು ಮಿಕ್ಕಿದ್ದೆಲ್ಲ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ಏನು ಅಂದರೆ ಇತ್ತೀಚೆಗೆ ಪಾಪ ಅವ್ರಿಗೆ ಲೂಸ್ ಮೋಷನ್ ಆಗಿ ಹುಷಾರಿಲ್ದಂಗೆ ಆಗಿ ನೋಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದ್ದಾರೆ, ಸಣ್ಣಗಾಗ್ಬಿಟ್ಟಿದ್ದಾರೆ. ಇದು ಮೊದಲೇ ಇರೋದೇ ಸಣ್ಣ, ಮೊದಲಿಂದನೂ ಅಷ್ಟೇ, ಇವರೆಲ್ಲರೂ ಅಷ್ಟೇ ಸಿಕ್ಕಾಬಟ್ಟೆ ಸಣ್ಣ ಎಲ್ಲರೂ ಇರೋದು ಇವ್ರ ಮನೆಯಲ್ಲಿ.
ದಾಂಗ್ಲೆ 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 ದಾಂಗ್ಲೆ.
I mean ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಮಾವ, ನಮ್ಮ ಮನೆಯವರು, ನಮ್ಮ ಮೈದ್ನ, ನಮ್ಮ ನಾದ್ನಿ ಎಲ್ಲರೂ ಅಷ್ಟೇ ಸಣ್ಣ ಅಂದರೆ ಸಣ್ಣ.
ಮೋನಿ ಪಾಂಡ
ಸೊ ಇವ್ರು ನಮ್ಮ ಮನೆಯವ್ರು ಸ್ವಲ್ಪ ಪರವಾಗಿರಲಿಲ್ಲ, ಚೆನ್ನಾಗಾಗಿದ್ರು. ಇತ್ತೀಚೆಗೆ ಸ್ವಲ್ಪ ಏನಾದರೂ ಹುಷಾರಿಲ್ಲ ಅಂತ ಅಂದರೆ ಸ್ವಲ್ಪ ಊಟ ಬಿಟ್ಬಿಡ್ತಾರೆ, ಹಂಗಾಗಿ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತಿದೆ.
ಕೊರತೆ ಮಾಮ
ಅದೇ ಹೇಳ್ತಾ ಕ್ಲೀನ್ ಮಾಡ್ತಾ ಇದ್ದೀನಿ.
ದಂಡೆ
ಸೊ ಮಿಕ್ಕಿದ್ದೆಲ್ಲ ನಾನು ಲ್ಯಾಡರ್ನ ಹಾಕ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ.
ದಂಡೆ ಉಫೆ.
ಇದೊಂದೇ ಇದ್ದಿದ್ದು ಬ್ಯಾಲೆನ್ಸು ಕ್ಲೀನ್ ಮಾಡೋ ಅಂಥದ್ದು. ಪೂಜಾ ರೂಮ್ ಒಂದೇ ಇರೋದು, ಇನ್ನೆಲ್ಲ ಕ್ಲೀನಿಂಗ್ ಮುಗ್ದಿದೆ. ಸೊ ಗಂಟೆಗಳೆಲ್ಲ ತೆಗೆದು ನೆನ್ನೆನೇ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಹಬ್ಬ ಅಂದರೆ ಈ ತಿಂಡಿ ತಿನಿಸು ಮಾಡೋಕ್ಕೆ ಶುರು ಮಾಡಿಬಿಟ್ರೆ ನಿಜ ಎಷ್ಟು ಬ್ಯುಸಿ ಆಗಿಬಿಡ್ತೀವಿ ಅಂತಂದರೆ ನಿಜ ನಿಂತು ನಿಂತು ಗ್ಯಾಸ್ ಮುಂದೆ ಮತ್ತು ಈ ಆಯಿಲ್ ಸ್ಮೆಲ್ಲು ಅಂದರೆ ತಿಂಡಿಗಳು ಮಾಡೋದಕ್ಕೆ ಚಕ್ಲಿ ನಿಪ್ಪಟ್ಟು ಇದೆಲ್ಲ ಮಾಡೋದಕ್ಕೆ ಸ್ಮೆಲ್ಲಿಗೆ ತಲೆ ಸುತ್ತಾ ಇರುತ್ತೆ, ಅಷ್ಟೊಂದು ಒಂಥರ ಹಿಂಸೆ ಆಗ್ತಾ ಇರುತ್ತೆ.
ಅದರಲ್ಲೂ ಈ ತಿಂಡಿಗಳೆಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು ಟೂ ತ್ರೀ ಡೇಸ್ ಬೇಕು ನನಗೆ. ಸೊ ನಾನು ಹಿಂದಿನ ದಿವಸ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಹಿಂದಿನ ದಿವಸ ಎಲ್ಲ ಪೂಜಾ ರೂಮ್ ಕ್ಲೀನ್ ಮಾಡೋದು ಇದೇ ಆಗುತ್ತೆ, ಅರೇಂಜ್ಮೆಂಟ್ ಮಾಡೋದು, ಮತ್ತು ಅಮ್ಮನವ್ರಿಗೆ ರೆಡಿ ಮಾಡೋದು, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದು, ಏನೇನು ಬೇಕು ಎಲ್ಲ ಇದೇ ಆಗೋಗುತ್ತೆ. ಸೊ ಈ ಸಲ ಯಾವ ರೀತಿಯಾಗಿ ಮಾಡ್ತೀನಿ ಸಿಂಪಲಾಗಿ ಅಂತ ನೋಡಿ, ಬ್ಲಾಗ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಹೇಳಿದ್ನಲ್ಲ, ನಂಗೆ ಸ್ವಲ್ಪ ಎಲ್ಪ್ ಮಾಡೋದಕ್ಕೆ ಸ್ಟೆಪ್ಸ್ ಎಲ್ಲ ಇಡೋದಕ್ಕೆ ರೋಹಿತ್ ಎಲ್ಪ್ ಮಾಡ್ತಿದ್ದ. ಸೊ ಅದೆಲ್ಲ ಮೇಲಿದೆ, ನನಗೆ ತಕ್ಕೊಂಡು ಅದೆಲ್ಲ ಅರೇಂಜ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಹಾಗಾಗಿ ವೇಟ್ ಇರುತ್ತೆ ಅದೆಲ್ಲ. ಸೊ ಹಂಗಾಗಿ ನೋಡೋಣ ಈ ಸಲ ಬೇರೆ ಥರ ಏನಾದರೂ ಮಾಡೋಣ ಅಂತ ಒಂದಷ್ಟು ಎಲ್ಲ ಅರೇಂಜ್ಮೆಂಟು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈವನ್ ಅಮ್ಮನವ್ರ ಮುಖವಾಡ ಕೂಡ ರೆಡಿ ಮಾಡಿ ಆಲ್ರೆಡಿ ರೆಡಿ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ.
ಇವ ನೋಡಿ, ಈ ಮೋಟದ್ ನೋಡಿ ಇಲ್ಲಿ ಕೆಳಗಡೆ ಬಿದ್ದರೂ ಆಯಿತು, ನಿಂತು ಸರಿಗ ನಿಂತ್ಕೋ, ಇಳಿಯಮ್ಮ ಸಾಕು, ಬಿದ್ದುಬಿಡ್ತೀಯ. ಹ್ಞೂ ಸಾಕು, ನಾನು ಕ್ಲೀನ್ ಮಾಡಿದ್ದೀನಿ, ಇರೋದನ್ನ ಗಬ್ಬೆ ಬಿಡಿಸ್ಬೇಡ, ಸುಮ್ಮನಾಗ್ಬಿಡು.
ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಅಡುಗೆ ಮಾಡೋಣ ಅಂತ ಬಂದೆ. ಇವತ್ತು ಆ್ಯಕ್ಚುಲಾಗಿ ನಿನ್ನೆನೇ ನಮ್ಮದು ಅಂದರೆ ಗೃಹ ಪ್ರವೇಶದ ಏನು ಹೋಮ ಮಾಡಿಸಿದ್ವಿ, ನಲವತ್ತೆಂಟು ದಿವಸ ಮೊನ್ನೆಗೆ ಮುಗೀತು. ಸೊ ಆದರೂ ನಾನ್ ವೆಜ್ ಏನು ಮಾಡೋದು ಬೇಡ, ಹಬ್ಬ ಆದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀವಿ. ಸೊ ಸುಜಿತ್ತು ಆದ್ರೂ ಕಬಾಬ್ ಬೇಕು, ಚಿಕನ್ ಬೇಕು ಅಂತ ಅಂತಿದ್ದಾನೆ. ನೋಡೋಣ, ಸಂಜೆ ತಂದು ಕೊಟ್ಬಿಡಿ ಏನಾದರೂ ತಿನ್ನೋದಾದರೆ ಸುಜಿತ್ತು ಅಂತ ಹೇಳಿದ್ದೀನಿ. ಮನೆಯವ್ರು ಹೊರಗೆ ಕರ್ಕೊಂಡು ಹೋಗಿದ್ದಾರೆ. ಯಾಕೆ ಅಂತಂದರೆ ನಮ್ಮ ಅಣ್ಣನ ಮಗಳದು ನೆಕ್ಸ್ಟು ಹಬ್ಬ ಆದ ಬೆಳಗ್ಗೆ ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು ನಮ್ಮ ಸಮೀಕ್ಷೆ ಹುಟ್ಟಿದ್ದು ನನ್ನ ಸೊಸೆ. ಸೊ ಹಂಗಾಗಿ ಅವಳದು ಬರ್ಡೇ, ಅವಳದು ಡ್ರೆಸ್ ಒಂದು ನೆನ್ನೆ ಹೋಗಿದ್ದೆ, ಮರೆತು ಬಿಟ್ಟಿದ್ದೆ. ಸೊ ರಾಜಾರಾಮ್ಗೆ ಹೋಗಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿಟ್ಟಿದ್ದೆ, ಮನೆಯವ್ರಿಗೆ ಕಳಿಸಿದ್ದೀನಿ ಇವಾಗ ತಗೋ ಹೋಗಿ ಅಂತ ಹೇಳ್ಬಿಟ್ಟು. ರಾಜಾರಾಮಲ್ಲಂತೂ ಸೊ ಯಾರಾದರೂ ಗುಬ್ಬಿಯಿಂದ ಅಥವಾ ಸುದ್ Gubbi ಅಕ್ಕಪಕ್ಕದ ಊರ್ದಿ ಊರಿಂದ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ರೆ, ರಾಜಾರಾಮಲ್ಲಂತೂ ಬಹಳ ಹೆಣ್ಮಕ್ಳಿಗೂ ಒಳ್ಳೊಳ್ಳೆ ಡ್ರೆಸ್ ತೊಗೊಂಬಂದಿದ್ದಾರೆ. ನಿನ್ನೆ ಅಂತೂ ನೋಡಿದೆ. ಸೊ ಆ ಡ್ರೆಸ್ಗಳೆಲ್ಲ ನೋಡ್ತಾ ಇದ್ರೆ ನನಗೊಂದು ಹೆಣ್ಮಗು ಇರಬಾರ್ದಾಗಿತ್ತ ಅಂತ ಅನ್ನಿಸುತ್ತೆ. ಸೊ ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ತಂದಿದ್ದಾರೆ ರಾಜಾರಾಮಲ್ಲಿ. ಖಂಡಿತ ಏನಾದ್ರು ಮಕ್ಳ ಬಟ್ಟೆ ಬೇಕು ಅಂತಂದರೆ ಕಲೆಕ್ಷನ್ ಖಾಲಿ ಆಗೋಕ್ಕಿಂತ ಮುಂಚೆನೇ ರಾಜಾರಾಮ್ಗೆ ಹೋಗಿ, ಅದರಲ್ಲೂ ಹೆಣ್ಮಕ್ಳಿಗಂತೂ ಸೂಪರ್ ಡೂಪರ್ ಡ್ರೆಸ್ಗಳನ್ನ ತೊಗೊಂಬಂದಿದ್ದಾರೆ. ಇನ್ನು ರೇಟ್ ಬಗ್ಗೆ ಹೇಳಂಗೆ ಇಲ್ಲ, ಒಂದು ಬಜೆಟಲ್ಲಿ ಒಳ್ಳೆ ಬಟ್ಟೆನ ಕೊಡ್ತಾರೆ. ಸೊ ನಿನ್ನೆ ಹೋಗಿದ್ದೆ ತೊಗೊಂಬರೋಣ ಅಂತ, ಸುಜಿತ್ಗೊಂದು ಶರ್ಟು ಮತ್ತು ನಮ್ಮ ಸಮೀಕ್ಷಂಗೊಂದು ಡ್ರೆಸ್ಸು ತೊಗೊಂಬಂದೆ ಬರ್ತಡೆಗೆ ಅಂತ ಹೇಳ್ಬಿಟ್ಟು. ನೋಡೋಣ, ಸಾಟರ್ಡೇ ಬರುತ್ತೆ ಬರ್ಡೇ, ಏನಾದರೂ ಊರಲ್ಲಿ ಏನಾದರೂ ಮಾಡಿದ್ರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಇವತ್ತಿನ ಬ್ಲಾಗ್ ಹೇಗೋಗುತ್ತೋ ಏನೋ ಗೊತ್ತಿಲ್ಲ, ನೋಡ್ತಾ ಇರಿ. ಸೊ ಹಿಂದಿನ ಬ್ಲಾಗಲ್ಲಿ ನನ್ನ ಬ್ಯಾಂಗಲ್ಸ್ ಡಿಸೈನ್ಸ್ನ ನಾನು ಹಾಕಿದ್ದೆ, ವರಮಹಾಲಕ್ಷ್ಮಿ ಹಬ್ಬದ ಚೀಟಿ ಒಂದು ಅಮೌಂಟಲ್ಲಿ ಏನು ತೊಗೊಂಡಿದ್ದೀನಿ ಅಂತ ಬ್ಯಾಂಗಲ್ಸ್ ಮಾಡಿಸ್ಕೊಂಡಿದ್ದೀನಿ. ಸೊ ಇನ್ನು ಯಾರಾದರೂ ನೋಡಬೇಕು ಅಂತ ಅಂದರೆ ಹಿಂದಿನ ದಿವಸದ ಬ್ಲಾಗಲ್ಲಿ ನಾನು ಹಾಕಿದ್ದೀನಿ ಬಳೆಗಳ ಡಿಸೈನು, ಬೇಕಿದ್ರೆ ಹೋಗಿ ನೋಡ್ಕೊಂಬನ್ನಿ. ಭಾಳಷ್ಟು ಜನ ಏನು ಅಂದ್ಕೊಂಡಿದ್ದೀರಾ ಅಂದರೆ ಈ ಥರ ಮೇಲೆಲ್ಲ ಡಿಸೈನ್ ಮಾಡಿದಾರಲ್ಲ,
ಅದು ಸಾರಿ ಎಲ್ಲ ಕಿತ್ತೋಗಲ್ವಾ ಅಂತ, ಕಿತ್ತೋಗುತ್ತೆ ಸಾರಿಗೆ ಡ್ರೆಸ್ಗೆಲ್ಲ ತಗ್ಲಾಕೊಂಡು ಅಂತ ಅಂದ್ಕೊಂಡಿದ್ದೀರಾ. ಸೊ ಇಲ್ಲ, ನನಗೆ ತುಂಬ ನೀಟಾಗಿ ತುಂಬ ನೀಟ್ ಫಿನಿಶಿಂಗ್ ಕೊಟ್ಟು ಮಾಡಿಕೊಟ್ಟಿದ್ದಾರೆ. ಯಾವುದೇ ಡ್ರೆಸ್ಗಾಗಲಿ ಸಾರಿಗಾಗಲಿ ಏನೂ ತಗ್ಲಾಕೊಳ್ಳಲ್ಲ, ತುಂಬ ನೀಟಾಗಿ ಚೆನ್ನಾಗಿದೆ, ಸೂಪರಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಗುಬ್ಬಿನಲ್ಲಿ ಬೆಸ್ಟ್ ಶಾಪು ಅಂತ ಅಂದರೆ ಗೋಲ್ಡ್ ಏನು ಮೇಯ್ನಾಗಿ ಹೇಳ್ತಾ ಇರೋದು ವಾಸವಿ ಜ್ಯುವೆಲರಿ ಶಾಪ್. ಸುಮಾರು ಸಲ ಅವ್ರದ್ದು ವೀಡಿಯೋಸ್ನು ಹಾಕಿದ್ದೀನಿ, ಡಿಸೈನ್ಸ್ ಕೂಡ ತೋರಿಸಿದ್ದೀನಿ. ಅಥವಾ ನಿಮ್ಗೆ ಯಾವುದಾದ್ರೂ ಡಿಸೈನ್ಸ್ ಇದೆ ಪರ್ಸ್ನಲಾಗಿ ನಿಮ್ಮ ಹತ್ರ ಯಾವುದಾದ್ರು ಡಿಸೈನ್ಸ್ ಇದೆ ಅಂದರೆ ಅದನ್ನು ಪ್ಯಾಟ್ರನ್ ಕೊಟ್ಟರೆ ಮಾಡಿಕೊಡ್ತಾರೆ, ಎಲ್ಲ ಥರ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಬ್ಯಾಂಗಲ್ಸ್ ಅಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು ನನಗಂತೂ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಏನಾದ್ರು ತೊಗೋಬೇಕು ಅಂತ ಅಂದರೆ ಖಂಡಿತ ವಾಸವಿ ಜ್ಯುವೆಲರಿ ಶಾಪ್ಗೆ ಬೇಕಿದ್ರೆ ಹೋಗಿ ಡಿಸೈನ್ಸ್ ನೋಡಿ, ಬೇಕಿದ್ರೆ ಶ್ವೇತಾ ಅವರ ವೀಡಿಯೋ ನೋಡ್ಕೊಂಡು ಬಂದಿದ್ದೀನಿ ಅಂತಲೂ ಹೇಳಿ, ತೊಂದರೆ ಇಲ್ಲ, ಚೆನ್ನಾಗಿ ಡಿಸೈನ್ಸ್ನ ಮಾಡಿಕೊಡ್ತಾರೆ. ನನಗಂತೂ ಭಾಳ ಖುಷಿ ಆಯಿತು. ಮೊದಲು ಮನೆಯವ್ರಿಗೆ thanks ಹೇಳಬೇಕು, ಯಾಕೆ ಅಂತಂದರೆ ಮನೆಯವ್ರಿಗೆ ಒಂದು thanks ಹೇಳಬೇಕು. ಯಾಕೆ ಅಂತಂದರೆ ಬ್ಯಾಂಗಲ್ಸ್ನ ಅಷ್ಟದಲ್ಲಿ ಚಚ್ಚಿ ಚಚ್ಚಿಸಿ ಮಾಡಿಸಿದ್ರು ಪಾಪ ಬೈದಿರ ನೀಟಾಗಿ ಒಂದ್ಸಲ ಮಾಡಿಸ್ಕೊಳ್ಳವ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಟ್ಟಿದ್ದಾರೆ. So thank you so much ಅಂತ ಹೇಳ್ತಾ ನಮ್ಮ ಮನೆಯವ್ರಿಗೆ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಸಾಂಬಾರು ಏನು ಮಾಡ್ತಾ ಇದ್ದೀನಿ ಅಂದರೆ ಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು. ಯಾರ್ಯಾರೆಲ್ಲ ಕಾಯಿ ಬಜ್ಜಿ ನಿಮ್ಮೂರುಗಳಲ್ಲಿ ಮಾಡ್ತೀರಾ ಕಮೆಂಟ್ ಮಾಡಿ. ಸೊ ಕಾಯಿ ಬಜ್ಜಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಹುರಿದ್ಬಿಟ್ಟು ರೆಡಿ ಮಾಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಈಗ ರುಬ್ಬಿ ಜಸ್ಟ್ ಒಗ್ಗರಣೆ ಹಾಕಬೇಕು. ಮುದ್ದೆ ಬೇಕು ಅಂದರೆ ಮನೆಯವ್ರಿಗೆ ಮುದ್ದೆ, ಇಲ್ಲ ಅಂತಂದರೆ ರೈಸ್ ಅಂದರೆ ರೈಸು. ಸೊ ಇನ್ನು ಕೊಬ್ಬರಿ ತುರಿದಿಡಬೇಕು, ಕೆಲವೊಂದಷ್ಟು ಕೆಲಸಗಳಿದೆ ಹಬ್ಬದ್ದು, ಚಿಕ್ಕ ಪುಟ್ಟ ಕೆಲಸಗಳು. ಇವತ್ತು ಮಾತಾಡ್ಕೊತ ಮುಂದುವರ್ಸೋಣ ಕೆಲಸನ, ಬ್ಲಾಗ್ನ ಶುರು ಮಾಡೋಣ ಬನ್ನಿ. ಹಲೋ ಸ್ನೇಹಿತರೆ, ಇವಾಗ ಊಟ ಎಲ್ಲ ಆಯಿತು. ಊಟ ಮಾಡಿಕೊಂಡು ಇವಾಗ ಕೊಬ್ಬರಿ ತುರಿಯೋಣ ಅಂತ ಬಂದಿದ್ದೀನಿ. ಒಡೆದಿಟ್ಟಿದ್ದೀನಿ ಕೊಬ್ಬರಿನ, ಮೊನ್ನೆನೇ ತೋರಿಸಿದ್ದೆ ನೋಡಿ, ಅಪ್ಪ ತಂದಿದ್ರು ಕೊಬ್ಬರಿ ಅಂತ. ಸೊ ಒಳಗೆ ತುರಿದ್ರೆ ಸುಜಿತ್ತು ಮಲಗಿದಾನೆ, ಸೌಂಡ್ ಆಗುತ್ತೆ, ಅದಕ್ಕೋಸ್ಕರ ಬಾಗ್ಲಲ್ಲಿ ಕುತ್ಕೊಂಡು ತುರಿಯೋಣ ಅಂತ ಬಂದಿದ್ದೀನಿ. ಚೆನ್ನಾಗಿದೆ ಕೊಬ್ಬರಿ. ನಮ್ಮ ಮನೆಯವ್ರು ಕೊಟ್ಟರೆ ತುರ್ಕೊಡೋರು, ಪಾಪ ಮಲಗಿದ್ದಾರೆ, ನಾನೇ ಆದಷ್ಟು ತುರಿಯೋಣ ಅಂತ. ಇನ್ನು ಮಿಕ್ಕಿದವ್ರಿಗೆ ಕೊಟ್ಟರೆ ತುರಿದು ಕೊಡ್ತಾರೆ. ಚೆನ್ನಾಗಿದೆ ಕೊಬ್ಬರಿ. ನಾನು ಬಂದಿದ್ರು, ಸೊ ಹಂಗಾಗಿ ಲೇಟ್ ಆಯಿತು, ಆಗಲಿಲ್ಲ ತುರಿ.
ನೋಡಿ, ಹಬ್ಬಕ್ಕೆ ಬೇಕಾಗಿರೋ ದಿನಸಿ ಐಟಮ್ ಎಲ್ಲ ತರಿಸಿದ್ದೀನಿ, ಅಲ್ಲೇ ಸಿಟೌಟ್ ಮೇಲೆ ಇಟ್ಟಿದ್ದಾರೆ ನೋಡಿ. ನಮ್ಮ ಮನೆಯವ್ರಿಗೆ ಕೊಟ್ಟಿದ್ರೆ ಒಂದು ಹತ್ತು ನಿಮಿಷಕ್ಕೆ ಒಂದು ಮೂರು ಕೊಬ್ಬರಿ ತುರಿದು ಎಸ್ತಿರೋರು. ಸೊ ನಾನು ಸ್ವಲ್ಪ ನಿಧಾನ ಕೊಬ್ಬರಿ ತುರಿಯೋದ್ರಲ್ಲಿ ಕೈ ತುರ್ಕೊಬಿಡ್ತೀನಿ ಅಂತ ಸ್ವಲ್ಪ ಭಯ. ಸೊ ಹಂಗಾಗಿ ನಿಧಾನಕ್ಕೆ ತುರಿತಾ ಇದ್ದೀನಿ. ಒಂದು ಮೂರು ನಾಲ್ಕು ಕೊಬ್ಬರಿ ಆದರೆ ಬೇಜಾನಾಗೋಗುತ್ತೆ. ಅಂದರೆ ಕರ್ಜಿಕಾಯಿಗೆ ರವೆ ಉಂಡೆಗೆ ಬೇಕೇ ಬೇಕಲ್ವಾ. ಸೊ ರವೆ ಉಂಡೆ ಸ್ವಲ್ಪ ಕಡಿಮೆನೇ ಮಾಡ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನಾಗುತ್ತೆ ಅಂದರೆ ಬೇರೆ ತಿಂಡಿ ಎಲ್ಲ ತಿಂತಾ ಇರ್ತಾರೆ, ಖಾರದ ಐಟಮ್ಸ್ ಎಲ್ಲ. ಸಿಹಿ ತಿಂಡಿಗಳಾದರೆ ಅಲ್ಲೇ ಉಳಿದೋಗುತ್ತೆ. ಇನ್ನೊಂದು ಶಂಕರ ಪೋಳಿ ಮಾಡ್ತೀನಿ.
ಅದು ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ ಕೂಡ. ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು ಇಷ್ಟು ಮಾಡ್ತೀನಿ. ನೋಡೋಣ ಏನೇನು ಮಾಡೋದಕ್ಕಾಗತ್ತೆ, ಯಾವಾಗ ಯಾವಾಗ ಮಾಡ್ಕೋತೀನಿ ಅಂತ. ಅದ್ರ ಜೊತೆಗೆ ಒಂದು ಕೊಬ್ಬರಿ ಮಿಠಾಯಿ ಕೂಡ ಮಾಡ್ಕೋತೀನಿ. ಸೊ ಕೊಬ್ಬರಿ ಮಿಠಾಯಿಗಿಂತ ಕಾಯಿ ಮಿಠಾಯಿ ಬೆಸ್ಟು. ಸೊ ಮುಂದಿನ ಒಂದು ಬ್ಲಾಗಲ್ಲಿ ಸ್ನೇಹಿತರೆ, ಸ್ಯಾರಿ ಕೂಡ ನಂದು ಬ್ಲೌಸು, ಆ್ಯಕ್ಚುಲಾಗಿ ಸ್ಯಾರಿ ಬ್ಲೌಸ್ ರೆಡಿಯಾಗಿ ಬಂದಿದೆ. ರೂಪಾ ಅವ್ರ ಹತ್ರ ಕೊಟ್ಟಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡ್ಬಂದಿದ್ದಾರೆ, ತೋರಿಸ್ತೀನಿ ಬ್ಲಾಗಲ್ಲಿ ನೋಡಿ.
ಸೊ ನಾಳೆ ಕರ್ಜಿಕಾಯಿ ಮಾಡಿ ಇಟ್ಕೊಂಬಿಡೋಣ ಅಂದ್ಕೊಂಡಿದ್ದೀನಿ. ಮಂಗಳವಾರ ಚಕ್ಲಿ, ನಿಪ್ಪಟ್ಟು ಇದೆಲ್ಲ ಮಾಡೋಣ. ನಾಳೆ ಸಿಹಿ ಐಟಮ್ ಎಲ್ಲ ಫಸ್ಟ್ ಮಾಡ್ಕೊಂಬಿಡ್ತೀನಿ. ಮತ್ತು ಕಾಯಿ ಸಾರಿ ಕಾಯಿ ಮಿಠಾಯಿ ಕೂಡ ಮಾಡಬೇಕು. ಅಮ್ಮಂಗೆ ಮಾಡೋಕ್ಕೆ ಬರಲ್ಲ ಕಾಯಿ ಮಿಠಾಯಿ, ನಮ್ಮ ಅಮ್ಮಂಗೆ ನಾನೇ ಮಾಡಿಕೊಡ್ಬೇಕು. ಸೊ ನಾಳೆ ತೆಂಗಿನಕಾಯಿ ಎಲ್ಲ ತುರ್ಕೊಂಡು ತೊಗೊಂಬಂದ್ಬಿಡಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ನೋಡೋಣ, ನಾಳೆ ಏನಾರು ಅಮ್ಮ ತಗೊಂಬಂದರೆ ಅವ್ರಿಗೂ ಮಾಡಿಕೊಡ್ಬೇಕು. ಏನೇನು ಮಾಡ್ತೀನೋ ಏನೋ ಕತೆನೋ ಗೊತ್ತಿಲ್ಲ, ನೋಡೋಣ, ನಾಳೆಯಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕರ್ಜಿಕಾಯಿ ಈ ಥರದ್ದೆಲ್ಲ. ಇನ್ನು ಗಣೇಶ ಹಬ್ಬ ಬೇರೆ ಹತ್ರ ಇದೆ. ಕರ್ಜಿಕಾಯಿ ಸ್ವಲ್ಪನೇ ಮಾಡ್ತೀನಿ ಗಣೇಶ ಹಬ್ಬಕ್ಕೆ ಬೇರೆ. ಮತ್ತು ಇದಕ್ಕೆ ನಾನು ಬೆಲ್ಲದ್ದು ಸೂಸ್ಲು ಮಾಡ್ಕೋತೀನಿ ಕರ್ಜಿಕಾಯಿಗೆ. ಇನ್ನು ಗಣೇಶ ಹಬ್ಬಕ್ಕೆ ಮನೆಯವ್ರಿಗೆ ಕಡಲೆ ಸಕ್ಕರೆ ತುಂಬ, ಸಾರಿ ಕಡಲೆ ಸಕ್ಕರೆ ಅಲ್ಲ, ಸಕ್ಕರೆ ಕೊಬ್ಬರಿ ಹಾಕಿ ಮಾಡೋದು, ಗಸಗಸೆ ಹಾಕಿ ಮಾಡ್ತೀನಿ ನೋಡಿ, ಅದು ತುಂಬ ಇಷ್ಟ ಆಗುತ್ತೆ. ಗಣೇಶ ಹಬ್ಬಕ್ಕೆ ಅದನ್ನು ಮಾಡ್ತೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರದ್ದು ಮಾಡೋದು. ಸೊ ನೋಡೋಣ ಏನೇನೆಲ್ಲ ಮಾಡ್ತೀನಿ ಅಂತ ಬ್ಲಾಗ್.
ಇವತ್ತಿನ ಬ್ಲಾಗ್ ಒಂದು ಪುಟ್ಟ ಒಂದು ಬ್ಲಾಗ್ ಆಗಿರುತ್ತೆ. ಸೊ ಇನ್ನು ವೀಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.